ತಾಯಿ ಗೊತ್ತೆಳಿತಾಳಂದೋ ಸ್ವಾಮಿ, ನೆಲೆಯ ಗೊತ್ತೆಳಿತಾಳಂದೋ ಕಂದ ಬೆಳ್ಳಿಯ ಹಲ್ಲು ದರಸಿ ಸ್ವಾಮಿ ಕಾವಿ ಕಾಮಂಡ್ಲ ದರಸಿ. ನೆಂಟೆ ನಾಡೋತ ಹೊರಟ ಹರಜಿನ ತಾಯಾರ ಮನೆಯ ಮುಂದೆ ಸ್ವಾಮಿ ಗಗ್ರವಾಗಲ್ಲನ್ನುತ ಕಂದ ನೆಂಟೆ ನಾಡವದ ನೋಡಿ. ತಾಯಿಗೆ ಮಗನು ಬಂದಂಗಾಯಿತು, ಕೊಂಚಂಗೆ ಶಿವನು ಬಂದಂಗಾಯಿತು. ಕಂದ ಕೇಳಪ್ಪ ಜೋಗಿ ದೇವ, ಹರಹರನಿ ಹರಣದೇತು, ಈ ಮೂರು ಪೂರ್ವ ಗೆದ್ದವನು ದೇತು, ಸ್ವಾಮಿ ಕಾಲು ಕಂದವನು ದೇತು, ಭೋಗ ನಂಜುಂಡದೇತು, ಹರಜಿನ ನವಲೆಂಟೆ ನಾಡೋ ತಾನೇ ಕಂದ ನೆಂಟೆ ನಾಡವದ ನೋಡಿ. ತಾಯಿಗೆ ಶಿವನು ಬಂದಂಗಾಯಿತು, ಕಂದ ಸ್ವಾಮಿ ಬಂದಂಗಾಯಿತು. ಸ್ವಾಮಿ ಯಾವೂರು ಯಾವ ದೇಶೋ, ಕಾಲು ನಿನ್ನಂಗೆ ಕಾಣೋ ಸ್ವಾಮಿ, ಕೈಯೋ ನಿನ್ನಂಗೆ ಕಾಣೋ, ಅರ್ಜಿನ ರೂಪ ನಿನ್ನಂಗೆ ಕಾಣೋ.